ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ಒಂಬತ್ತನೇ ರಾಶಿಯಾಗಿರತಕ್ಕಂತಹ ಧನು ರಾಶಿಗೆ ಈ ಆಗಸ್ಟ್ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಧನುರಾಶಿಯವರಿಗೆ ಮೊದಲನೇದಾಗಿ ಹೇಳೋದಾದರೆ ಧಾರ್ಮಿಕ ದೂರದ ಪ್ರಯಾಣ ಹಾಗೂ ಪ್ರಯತ್ನ ನಿತ್ಯ ನಿರಂತರ. ಧಾರ್ಮಿಕವಾಗಿ ತುಂಬ ಆಸಕ್ತಿ ಬರುತ್ತೆ, ದೂರದ ಪ್ರಯಾಣ ಮಾಡ್ತೀರಾ ಹಾಗೂ ಪ್ರಯತ್ನಗಳನ್ನು ಪದೇ ಪದೇ ಮಾಡಿ ನಿತ್ಯ ನಿರಂತರವಾಗಿ ಮಾಡ್ತಾನೆ ಇರ್ತೀರಾ ಅಂತಲೇ ಹೇಳ್ಬೋದು. ಈ ತಿಂಗಳು ಈ ಒಂದು ರಾಶಿಯಲ್ಲಿ ಬರ್ತಕ್ಕಂತಹ ನಕ್ಷತ್ರಗಳು ನೋಡೋದಾದರೆ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಹಾಗೂ ಉತ್ತರಾಷಾಢ ಒಂದನೇ ಪಾದ ಈ ಒಂದು ರಾಶಿಯಲ್ಲಿ ಬರ್ತಕ್ಕಂಥದ್ದಾಗತ್ತೆ. ಇಲ್ಲಿ ನೀವು ಧಾರ್ಮಿಕವಾಗಿ ಅಂದರೆ ಈ ತಿಂಗಳು ಈ ಧನುರಾಶಿಯವರು ಎಲ್ಲಿಲ್ಲದ ಆಸಕ್ತಿ ಧಾರ್ಮಿಕವಾಗಿ ಕೂಡುವಂಥದ್ದಾಗುತ್ತೆ. ಅನೇಕ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀರಾ, ನಿತ್ಯ ದೇವರ ದರ್ಶನ ಮಾಡ್ತೀರಾ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ, ಪೂಜೆಗೆ ಬೇಕಾಗಿರತಕ್ಕಂಥ ಸಲಕರಣೆಗಳ ಸಂಗ್ರಹ ಆಗುತ್ತೆ, ದೇವ ದೇವಾನ ದೇವತೆಗಳ ಪುಸ್ತಕಗಳನ್ನು ತೆಗೆದುಕೊಂಡು ಬರ್ತೀರಾ, ಓದ್ತೀರಾ, ದಾನಗಳನ್ನು ಮಾಡ್ತೀರಾ, ಅನೇಕ ಗ್ರಂಥಗಳನ್ನು ವಿದ್ವಾಂಸರಿಗೆ ದಾನ ಮಾಡ್ತೀರಾ, ಗುರು ಹಿರಿಯರಿಗೆ ದಾನ ಮಾಡ್ತೀರಾ ಹಾಗೂ ನಿಮ್ಮ ಸ್ನೇಹಿತರಿಗೂ ದಾನ ಮಾಡ್ತೀರಾ. ತುಂಬ ಚೆನ್ನಾಗಿದೆ ಧನುಷ್ ರಾಶಿಯವರಿಗೆ ಈ ತಿಂಗಳು. ಧಾರ್ಮಿಕವಾಗಿ ಆಚರಣೆಗೆ ಯಾವಾಗಲೂ ಶತಸಿದ್ಧ ಅನ್ನೋ ರೀತಿಯಲ್ಲಿ ನೀವು ಇರ್ತೀರಾ ಅಂತಲೇ ಹೇಳೋದು. ಅಂದರೆ ಅಷ್ಟು ತುಂಬ ನಿಮಗೆ ಆಸಕ್ತಿದಾಯಕವಾಗಿರುತ್ತೆ ಈ ತಿಂಗಳು ದೇವರ ವಿಷಯದಲ್ಲಿ ಅಂತಲೇ ಹೇಳ್ಬೋದು. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ನೀವು ಪಾಪಗಳನ್ನು ಕಳೆದುಕೊಳ್ಳುವಂಥದ್ದಾಗಿರ್ಬೋದು ಹಾಗೂ ಕೆಲವು ಬೇಡದೇ ಇರುವ ಚಿಂತನೆಗಳಿದ್ವಲ್ಲ ಅದೆಲ್ಲ ಕ್ರಮೇಣವಾಗಿ ಸೈಡ್ ಲೈನಿಗೆ ಹೋಗಿಬಿಡುವಂಥದ್ದು ಆಗುತ್ತೆ ಈ ಧನುಸು ರಾಶಿಯವರಿಗೆ ಈ ತಿಂಗಳು ಅಂತಲೇ ಹೇಳ್ಬೋದು. ತುಂಬ ಯೋಗ ಇದೆ ಈ ಒಂದು ತಿಂಗಳಲ್ಲಿ. ದೇವರ ದರ್ಶನ ಮಾಡೋದರಿಂದ ಅದು ಶೀಘ್ರದಲ್ಲೇ ನಿಮಗೆ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ತಿಂಗಳಲ್ಲಿ ಉದ್ಯೋಗದಲ್ಲಿರೋರಿಗೆ ಸ್ವಲ್ಪ ನಿಮ್ಮ ಒಂದು ಬಗ್ಗೆ ಅನುಕಂಪ ಆಗಿರ್ಬೋದು, ಪ್ರಶಸ್ತಿ ಅಥವಾ ಪ್ರಾಶಸ್ತ್ಯ ಅಂತೀವಲ್ಲ, ಅದು ಸ್ವಲ್ಪ ನಿಮ್ಮ ಕಡೆಗೆ ವಾಲ್ಕೊಳ್ಳುವಂಥದ್ದು ಜಾಸ್ತಿ ಇದೆ. ಪ್ರಾಶಸ್ತ್ಯ ಅಂದರೆ ಪ್ರಿಯಾರಿಟಿ ನಿಮಗೆ ಜಾಸ್ತಿ ಕೊಡ್ತಾರೆ. ಏನಾದರೂ ಕೆಲಸ ಕೊಡಬೇಕಾದ್ರೆ ಅವ್ರಿಗೆ ಕೊಟ್ಬಿಡಿ, ಅವ್ರು ಬೇಗ ಮುಗಿಸ್ಕೊಟ್ಬಿಡ್ತಾರೆ ಅಂತ. ಅಂದರೆ ಅಷ್ಟು ನಂಬಿಕೆ, ಟ್ರಸ್ಟ್ ನಿಮ್ಮ ಬಗ್ಗೆ. ಪ್ರಿಯಾರಿಟಿ ಅಂದರೆ ಟ್ರಸ್ಟ್, ಪ್ರಿಯಾರಿಟಿ ಎಲ್ಲಿರುತ್ತೆ, ವಿಶ್ವಾಸ ಅಲ್ಲಿರುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮ್ಮ ಕಂಪನಿ ಆಗಿರ್ಬೋದು, ಸಂಘ ಸಂಸ್ಥೆ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ನಂಬಿಕೆ ಅಪಾರವಾಗಿ ಗಳಿಸಿಬಿಟ್ಟಿರ್ತೀರ. ಹೀಗಾಗಿ ನಿಮಗೆ ತುಂಬ ಅನುಕೂಲತೆ ಇದೆ ಈ ಒಂದು ಉದ್ಯೋಗದಾತರಿಗೆ. ಇನ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅವರಿಗೂ ಕೂಡ ಈ ಧಾರ್ಮಿಕ ವಿಷಯ ಅನುಗುಣವಾಗಿ ಯಾರಾದರೂ ವ್ಯವಹಾರ ಮಾಡ್ತಾ ಇದ್ದರೆ ಅವ್ರಿಗೆ ಈ ತಿಂಗಳು ಹೇರಳವಾಗಿ ಲಾಭಗಳು ಸಿಗುವಂಥದ್ದಾಗತ್ತೆ.
ಇನ್ನು ಮಾಮೂಲಾಗಿ ಬೇರೆ ಬೇರೆ ಕಮರ್ಷಿಯಲ್ ಬಿಸ್ನೆಸ್ ಅಂತ ಇದೆಯಲ್ಲ, ಅದರಲ್ಲಿ ಸಮ ಪ್ರಮಾಣದಲ್ಲಿರುತ್ತೆ. ಈ ಕಡೆ ಲಾಸನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ ಅನ್ನೋಂಥ ರೀತಿಯಲ್ಲಿ. ಬಟ್ ಧಾರ್ಮಿಕ ಕ್ಷೇತ್ರಗಳಲ್ಲಿ ಏನಾದರೂ ಈ ಗ್ರಂಥಿಗೆ ಅಂಗಡಿ ಆಗಿರ್ಬೋದು, ಹೂವಿನ ವ್ಯಾಪಾರ ಆಗಿರ್ಬೋದು, ಅಥವಾ ಈ ಹೋಮ ಹವನಗಳಿಗೆ ಬೇಕಾಗಿರತಕ್ಕಂತಹ ಒಂದಿಷ್ಟು ಪುರೋಹಿತರಿಗೆ ಸಲಕರಣೆ ಅಂತೀವಿ, ಬಾಡಿಗೆ ಕೊಡ್ತಾ ಇರ್ತಾರೆ. ಈ ಹೋಮದ ಕುಂಡಲ, ಪಾತ್ರೆಗಳು, ಮತ್ತು ಈ ಪಂಚಾಮೃತಕ್ಕೆ, ಆಮೇಲೆ ಈ ಕೆಲವೊಂದಿಷ್ಟು ಪುಣ್ಯ ಕಾರ್ಯಗಳಿಗೆ ಪಾತ್ರೆಗಳು ಬಾಡಿಗೆ ಸಿಗುವಂಥದ್ದು ಇರುತ್ತೆ, ಅಂಥ ಒಂದು ಅಂಗಡಿ ಆಗಿರ್ಬೋದು. ಅಂದರೆ ಈ ಧಾರ್ಮಿಕವಾಗಿ ನೀವು ಏನೇ ಒಂದು ವ್ಯವಹಾರ ಮಾಡ್ತಾಯಿದ್ರೆ, ಬಿಸ್ನೆಸ್ ಮಾಡ್ತಾಯಿದ್ರೆ ಅದಕ್ಕೆ ಖಂಡಿತವಾಗಿ ನಿಮಗೆ ದೇವರ ಒಲಿತಾನೆ. ಆದರೆ ಕಮರ್ಷಿಯಲ್ ಆದರೆ, ಅಂದರೆ ಈ ದಿನಸಿ ಅಂಗಡಿ ಆಗಿರ್ಬೋದು, ಅಥವಾ ಇನ್ನಿತರ ಮಾಲ್ಗಳ ರೀತಿಯಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಾಗಿರೋದು, ಬಟ್ಟೆಗಳಾಗಿರ್ಬೋದು, ಅದೇ ದೇವರ ವಸ್ತ್ರ ದೇವರಿಗೆ ಸಂಬಂಧಪಟ್ಟದ್ದಂಥದ್ದು ಏನಾದರೂ ಇದ್ದರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಆದರೆ ಈ ಮನುಷ್ಯರಿಗೆ ಅಂಥದ್ದಿಂತಾದರೆ ಅದೇ ಸಣ್ಣ, ನೀವು ಜುಲೈನಲ್ಲಿ ಏನು ಮಾಡ್ಕೊಂಡಿದ್ರೆ ಅದರ ಅದು ಯಾವ ರೀತಿ ಇರುತ್ತೆ ಅದರಿಂದ ಕಂಟಿನ್ಯೂ ಆಗುತ್ತೆ. ಅಂದರೆ ನಿಮ್ಗೆ ಅದು ಜುಲೈನಲ್ಲಿ ಲಾಭ ಕೊಟ್ಟಿದ್ರೆ ಈ ತಿಂಗಳು ಲಾಭ ಕೊಡುತ್ತೆ. ಬಟ್ ಜುಲೈನಲ್ಲಿ ಅಷ್ಟಕ್ಕಷ್ಟೇ ಐತೆ, ಈ ತಿಂಗಳು ಅಷ್ಟಕ್ಕಷ್ಟೇ ಇರುತ್ತೆ. ಆದರೆ ಧಾರ್ಮಿಕ ಒಂದು ಇದರ ವಿಷಯಕ್ಕೆ ಬಂದಾಗ ಮಾತ್ರ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರ್ಥಿಕ ವಿಷಯದೆಲ್ಲ ಬರೋದಾದರೆ ಈ ಒಂದು ತಿಂಗಳು ಸ್ವಲ್ಪ ಏನು ಮಾಡ್ತೀರಾ, ಹಿಡಿತ ಕಾಪಾಡ್ಕೊಳ್ತೀರಾ. ಅಂದರೆ ಅನಗತ್ಯವಾದ ಖರ್ಚುಗಳು ಬೇಡ. ಯಾಕೆ ಅಂತ ಹೇಳೋದಾದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಧಾರ್ಮಿಕವಾಗಿ ಅತಿಯಾಗಿ ಭಕ್ತಿ ಬಂದಿರೋದಕ್ಕಾಗಿರ್ಬೋದು, ಮನಸ್ಸು ಹೋಗ್ತಾ ಇಲ್ಲ. ನಿಮ್ಮದೇ ಆದಂಥ ಬೆಟ್ ಏನಂದರೆ ಕೆಟ್ಟ ಚಟಗಳಿಗೆ ಮನಸ್ಸು ಮಾಡ್ತಾ ಇಲ್ಲ. ಅಯ್ಯೋ ದೇವಸ್ಥಾನಕ್ಕೆ ಹೋಗ್ಬೇಕನ್ರಿ, ಹಾಗೆಲ್ಲ ಮಾಡಬಾರ್ದು, ದೇವ್ರು ಮೆಚ್ಚೋದಿಲ್ಲ ಅಂತ ಭಯ, ಆ ದೇವ್ರ ಬಗ್ಗೆ ಇರತಕ್ಕಂಥ ಭಯ. ಆ ಭಯದಿಂದ ಏನಾಗುತ್ತೆ ಅಂದರೆ ಕೆಲವು ದುಶ್ಚಟಗಳಿಗೆ ವಿರಾಮ ಸಿಗುವಂಥದ್ದಾಗುತ್ತೆ. ಹೀಗಾಗಿ ಆರ್ಥಿಕ ಚೌಕಟ್ಟು ಅಂತೀವಲ್ಲ, ಅದು ಶಿಸ್ತುಬದ್ಧವಾಗಿರುತ್ತೆ. ಅನ್ನೆಸರಿ ಖರ್ಚಿರಲ್ಲ, ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ತೀರಾ. ಎಲ್ಲವೂ ದೇವರಿಗೋಸ್ಕರ ಸ್ವಲ್ಪ ವೈಯಕ್ತಿಕ ಚಟಗಳಿಗೆ ತ್ಯಾಗ ಮಾಡುವಂಥದ್ದಾಗುತ್ತೆ ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಸ್ವಲ್ಪ ಒಳ್ಳೆಯ ರೀತಿಯ ವಾತಾವರಣ ಇರ್ತಾ ಇರೋದ್ರಿಂದ ಮನೆಯಲ್ಲಿ ಒಂದಿಷ್ಟು ಪೀಠೋಪಕರಣಗಳಾಗಿರ್ಬೋದು, ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ಬೋದು, ಅಥವಾ ಮನೆಗೆ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಅಥವಾ ಧಾರ್ಮಿಕವಾಗಿರ್ತಕ್ಕಂಥ ಐಡಿಯಲ್ ಅಂತಿರಲ್ಲ ಮೂರ್ತಿಗಳು ಅದಾಗಿರ್ಬೋದು, ನಿಮ್ಮ ಮನೆಗೆ ಹೊಸದಾಗಿ ಬಂದು ಸೇರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲೇನಾಗುತ್ತೆ, ನಿಮ್ಮ ಚಟಗಳಿಗೆ ತ್ಯಾಗ ಮಾಡಿರೋದ್ರಿಂದ ಮನಸ್ಸು ಒಳ್ಳೆಯದ ಕಡೆ ಎಳ್ಕೊಂಡು ಹೋಗ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಒಂದಿಷ್ಟು ಒಳ್ಳೆಯ ಉಪಯುಕ್ತವಾದಂತಹ ವಸ್ತುಗಳು ಮನೆಯ ಒಳಗೆ ಬಂದು ಸೇರಿಕೊಳ್ತವೆ ಅಂತಲೇ ಹೇಳ್ಬೋದು. ಅದು ದೇವಸ್ಥಾನದ ಒಂದಿಷ್ಟು ಬುಕ್ಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅಥವಾ ಮೂರ್ತಿಗಳಾಗಿರ್ಬೋದು, ಯಾವುದಾದ್ರೂ ಸರಿ ಒಳ್ಳೆಯದಾಗಿರುತ್ತೆ ಸಾಕು ಅನ್ನೋ ಒಂದು ಮನೋಭಾವನೆ ಈ ತಿಂಗಳು ನಿಮ್ಮಲ್ಲಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಿಮ್ಮ ಒಂದು ಮನೆಯಲ್ಲಿ ಹೊಸ ಒಂದು ವಾಹನ ಆಗಿರ್ಬೋದು, ಟೂ ವೀಲರು ಅಥವಾ ಫೋರ್ ವೀಲರು ಯಾವುದೋ ಒಂದು ಹೊಸದಾಗಿ ಆ್ಯಡ್ ಆಗುವಂಥದ್ದಾಗತ್ತೆ ಈ ತಿಂಗಳು. ಎಲ್ಲೋ ತುಂಬ ದಿನಗಳ ಒಂದು ಕನಸಿತ್ತು, ನನಗೂ ಒಂದು ಗಾಡಿ ತೊಗೋಬೇಕು ಸ್ವಂತದ್ದು ಅಂಥೇಳಿ. ಅದು ಈ ವಾರ ನಿಮ್ಮ ಈ ತಿಂಗಳು, ವಾರ ಅನ್ನೋಕ್ಕಿಂತ ಈ ತಿಂಗಳು ತುಂಬ ಯೋಗಕರವಾಗಿ ಕೂಡಿ ಬರುವಂಥದ್ದಾಗುತ್ತೆ. ಅದಕ್ಕೆ ಸರಿಯಾದ ಪ್ಲ್ಯಾನ್ ಹಾಕಿದ್ದೀರಾ, ಒಂದಿಷ್ಟು ಹಣವನ್ನು ಕೂಡ ಆಲ್ರೆಡಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀರಾ, ಅದು ಯಾರಿಗೂ ಗೊತ್ತಿಲ್ಲ. ಬಟ್ ಅದು ಗೊತ್ತಿಲ್ಲದಂಗೆ ಇನ್ನೊಂದಿಷ್ಟು ಹಣವನ್ನು ಸಂಗ್ರಹ ಮಾಡಿ ಆ ಒಂದು ನಿಮ್ಮ ಕನಸಿನ ವಾಹನ ವೆಹಿಕಲ್ಲು ಮನೆಯ ಮುಂದೆ ನಿಂದ್ರಿಸುವಂಥದ್ದಾಗುತ್ತೆ ಈ ಧನುಸು ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ವೈವಾಹಿಕವಾಗಿ ಹೇಳೋದಾದರೆ ಕುಟುಂಬದಲ್ಲಿ ಒಂದಿಷ್ಟು ಸಮನ್ವಯ ಅಂದರೆ ಅಡ್ಜಸ್ಟ್ಮೆಂಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೂ ನಿಮ್ಮಲ್ಲಿ ಒಂದಿಷ್ಟು ವಿಶ್ವಾಸ ಅತಿಯಾಗಿ ಬರುವಂಥದ್ದಾಗ್ತಾ ಇದೆ. ಹಾಗೂ ಕುಟುಂಬ ಸದಸ್ಯರ ಮೇಲೂ ಕೂಡ ವಿಶ್ವಾಸ ಚೆನ್ನಾಗಿರುತ್ತೆ. ಎಲ್ಲ ಕುಲಶೋಪರಿ ಅಂತಿರಲ್ಲ, ಯೋಗಕ್ಷೇಮ, ಅದು ಕುಶಲೋಪರಿ ಚೆನ್ನಾಗಿ ವಿಚಾರ ಮಾಡ್ಕೊಳ್ತೀರಾ. ಪ್ರತಿಯೊಬ್ಬ ವ್ಯಕ್ತಿನೂ ಮಾತಾಡಿಸಿ ಪ್ರತಿ ಆಗು ಹೋಗುಗಳನ್ನು ಚರ್ಚೆ ಮಾಡ್ತೀರಾ. ಇದರಿಂದ ಕುಟುಂಬ ಸದಸ್ಯರೆಲ್ಲರೂ ನಿಮ್ಮ ಬಗ್ಗೆ ಅತಿಯಾದ ವಿಶ್ವಾಸದಿಂದ ಇರುವಂಥದ್ದಾಗುತ್ತೆ. ಹಾಗೂ ನಂಬಿಕೆಗೆ ನೀವೇ ಶ್ರೇಷ್ಠ ವ್ಯಕ್ತಿ ಅನ್ನೋ ಒಂದು ಅವಾರ್ಡು ಕೂಡ ಕುಟುಂಬ ಸದಸ್ಯರಿಂದ ಸಿಗುವಂಥದ್ದಾಗತ್ತೆ ಈ ಧನುಸು ರಾಶಿಯವರಿಗೆ ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳ ವಿಷಯದಲ್ಲಿ ತುಂಬ ಮುತುವರ್ಜಿ ವಹಿಸ್ಕೊಳ್ತೀರಾ. ಅವರ ಒಂದು ಸಂತೋಷಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನು ಈ ತಿಂಗಳು ನೀವು ಮಾಡಿಕೊಡುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ತು ಉತ್ತಮ ಮಾರ್ಗದರ್ಶನ ಸಿಗುವಂಥದ್ದಾಗತ್ತೆ. ಏನು ನೀವು ಕಾಂಪಿಟೇಷನ್ ಎಕ್ಸಾಮ್ ಇರ್ಬೋದು, ಸ್ಕೂಲ್ ಎಕ್ಸಾಮ್ ಇರ್ಬೋದು, ಕಾಲೇಜ್ ಎಕ್ಸಾಮ್ ಇರ್ಬೋದು, ಇನ್ನಿತರ ಪ್ರೈವೇಟ್ ಎಕ್ಸಾಮ್ಗಳು ಯಾವುದಾದ್ರೂ ಬರೀತಾ ಇದ್ದರೆ ಅದಕ್ಕೆ ಒಳ್ಳೆಯ ರಿಸಲ್ಟ್ ನಿಮ್ಮ ಪರವಾಗಿ ಬರುವಂಥದ್ದಾಗುತ್ತೆ ಈ ಧನುಸು ರಾಶಿಯವ್ರದ್ದು ಅಂತಲೇ ಹೇಳ್ಬೋದು. ಒಳ್ಳೆಯ ಮಾರ್ಗದರ್ಶನ ಯಾರಿಂದ ಸಿಗುತ್ತೆ? ಗುರುವಿನಿಂದ ಸಿಗುತ್ತೆ. ಹೀಗಾಗಿ ಆ ಗುರುವಿಗೆ ನಿಮ್ಮದೇ ಆದಂಥ ಒಂದಿಷ್ಟು ನಮನಗಳು ನಿತ್ಯ ಸಲ್ಲಿಸ್ತಾ ಬನ್ನಿ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ ಒಂದು ಸ್ವಲ್ಪ ಯಾಕೋ ನಿಮಗೆ ಈ ತಿಂಗಳು ಅಲರ್ಜಿ ಜಾಸ್ತಿ ಕಾಣಬರುವಂಥದ್ದಾಗುತ್ತೆ. ಅಲ್ಲಲ್ಲಿ ತುರಿಕೆ, ಈ ರೀತಿ ತುರಿಕೆ, ಈ ರೀತಿ ತುರಿಕೆ, ಅಲ್ಲಲ್ಲಿ ಸ್ವಲ್ಪ ಯಾಕೋ ನಿಮಗೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇದೆ. ಒಂದ ನೀರು, ಇಲ್ಲ ವಾತಾವರಣ, ಇಲ್ಲ ಕುಲುಷಿತ ವಾತಾವರಣ, ಅಥವಾ ಏನೋ ಡೈಜೆಷನ್ನು ಅಥವಾ ಫುಡ್ಡು ಏನಂತ ಗೊತ್ತಾಗದೇ ಇದ್ದಾಗ ನೀವು ಡಾಕ್ಟ್ರ್ ಹತ್ರ ಹೋಗಿ ಒಂದಿಷ್ಟು ಖರ್ಚುಗಳು ನೀವಾಗಿ ತಂದುಕೊಳ್ಳುವಂಥದ್ದಾಗತ್ತೆ ಈ ತಿಂಗಳು ಅಂತಲೇ ಹೇಳ್ಬೋದು. ಸೊ ನಾವು ಹೇಳೋದಿಷ್ಟೇ, ಆ ತುರಿಕೆ ಇಂಥದ್ದು ಏನಾದರೂ ಬಂದರೆ ಈ ಬೇವಿನ ಸೊಪ್ಪು ಸಿಗುತ್ತೆ, ಅದನ್ನು ಬಿಸಿನೀರಿನಲ್ಲಿ ಒಂದು ಹತ್ತು ನಿಮಿಷ ಕುದಿಸಿ ಚೆನ್ನಾಗಿ ಆ ನೀರಿನಿಂದ ಸ್ನಾನ ಮಾಡಿದರೆ ಈ ತುರಿಕೆ ಎಲ್ಲ ಹೊರಟೋಗ್ಬಿಡುತ್ತೆ. ಯಾಕೆಂದರೆ ಬೇವಿನ ಸೊಪ್ಪಿನಲ್ಲಿ ಅಷ್ಟು ಈ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ರೋಗಗಳಿಗೆ ಒಳ್ಳೆಯ ಔಷಧಿ ಇದು. ಏನಿಲ್ಲ, ಒಂದು ಇಡೀ ಸೊಪ್ಪು ಎಲ್ಲಿ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಇಷ್ಟು ಕೊಡ್ತಾರೆ ಸೊಪ್ಪು, ಬೇವಿನ ಸೊಪ್ಪು. ಅಥವಾ ಎಲ್ಲಾದರೂ ಗಿಡ ಇತ್ತಂದರೆ ತೊಗೊಂಡು ಹೋಗ್ಬೋದು. ಅದು ಸಾಯಂಕಾಲ ಅಥವಾ ಬೆಳಗ್ಗೆ ನೀವು ಯಾವಾಗ ಬೇಕಾದರೂ ಫ್ರೀ ಇದ್ದಾಗ ಸ್ನಾನ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಈ ಒಂದು ಸ್ಕಿನ್ ಅಲರ್ಜಿ ಏನಿದೆ ಅದು ಕ್ರಮೇಣ ಕಡಿಮೆ ಆಗುತ್ತೆ. ಅದು ಸುಟ್ಟೆ ಹೋಗ್ಬಿಡುತ್ತೆ, ಆ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗ್ಬಿಡುತ್ತೆ. ಏನು ತೊಂದರೆ ಇಲ್ಲ, ಏನು ಸೈಡ್ ಎಫೆಕ್ಟ್ ಎಂಥದ್ದು ಇಲ್ಲ. ನಿಮ್ಮದೇ ಕ ಏನಂತೀರ ಬೇವಿನ ಸೊಪ್ಪು, ಯಾವುದು ಮಂತ್ರಿಸಿ ಕೊಟ್ಟಿರೋದು ಯಾವುದೂ ಇಲ್ಲ, ಅನುಮಾನ ಬೇಡ. ಯಾಕೆಂದರೆ ಈ ಧನುಸು ರಾಶಿಯವರು ಸ್ವಲ್ಪ ಸ್ವೀಕಾರ ಮಾಡಲ್ಲ, ಯಾವುದೇ ಒಂದು ಅಕ್ಸೆಪ್ಟ್ ಮಾಡಬೇಕಂದಾಗ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾಡ್ತಾರೆ. ಅದು ಒಳ್ಳೆಯದೇ, ಇಲ್ಲ ಅಂತಲ್ಲ. ಆದರೂ ಒಂದು ಸ್ವಲ್ಪ ವಿಚಾರ ಮಾಡಿ, ಯಾಕೆಂದರೆ ಅದು ಅತಿ ಆಯಿತು ಅಂದರೆ ನಿಮಗೆ ಖರ್ಚು ಜಾಸ್ತಿ ಆಯಿತು. ಹತ್ತು ರೂಪಾಯಲ್ಲಿ ಇಲ್ಲಿ ಸಾವಿರ ಹತ್ತು ಸಾವಿರ ಇಲ್ಲಿ ಆ ರೀತಿ ಖರ್ಚುಗಳು ಬರುತ್ತೆ ಈ ಒಂದು ಆರೋಗ್ಯದ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಆಹಾರ ಸ್ವಲ್ಪ ನಿಯಮಿತವಾಗಿರಲಿ, ಗಟ್ಟಿ ಆಹಾರ ಬೇಡ. ಈ ಗೋಬಿ ಮಂಚೂರಿ, ಈ ಬಜ್ಜಿ, ಮಿರ್ಚಿ, ಈ ಹೊರಗಡೆ ತಿಂಡಿ ತಿನಿಸುಗಳಲ್ಲಿ ಈ ಆಯಿಲ್ ಕಂಟೆಂಟ್ ಇರುವಂಥದ್ದು ದಯವಿಟ್ಟು ಬೇಡ. ಯಾಕಂದರೆ ಡೈಜೆಷನ್ ಪವರ್ ತುಂಬ ಕಡಿಮೆ ಆಗ್ತಾಯಿದೆ ದಿನದಿಂದ ದಿನಕ್ಕೆ. ಇದರಿಂದ ಹೊಟ್ಟೆ ಉಬ್ಬಸಗೊಂಡು ತೇಗು ಬರುವಂಥದ್ದಾಗಿದ್ದು ಅಥವಾ ಒಂಥರ ಡಿಸ್ಟರ್ಬೆನ್ಸ್ ಮಾಡ್ತಾ ಇರುತ್ತೆ, ಪದೇ ಪದೇ ಕೂತ್ಕೊಳ್ಳಿಕ್ಕಾಗಲ್ಲ, ಲೂಸ್ ಮೋಷನ್ನು ಹಿಡಿಬೋದು. ಹೀಗಾಗಿ ಸ್ವಲ್ಪ ಹುಷಾರದಿಂದ ಇರಿ ತಿಂಡಿ ತಿನಿಸುಗಳಲ್ಲಿ. ಹೊರಗಡೆ ತಿಂಡಿ ತಿನ್ನೋದೇ ಇರೋದೇ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಷಯ. ಏಕೆಂದರೆ ನಾವು ಹೇಳೋದು ಸುಲಭ, ಪಾಪ ಬ್ಯಾಚುಲರ್ ಆಗಿದ್ದು ಅಥವಾ ಊರಿನಿಂದ ಊರಿಗೆ ಬರುವಂಥವರಾಗಿದ್ದರೆ ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ನೋಡಿ ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬ ಉತ್ತಮ ಅಂತ ಅನಿಸುತ್ತೆ. ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ನಿಮ್ಮ ಆರೋಗ್ಯ ನೀವು ಕಾಪಾಡಿಕೊಳ್ಬೋದು ಅಂತಲೇ ಹೇಳುತ್ತೆ. ಇದಾಗಿತ್ತು ಧನುಸು ರಾಶಿಯವರ ಈ ತಿಂಗಳ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಈ ಒಂದು ತಿಂಗಳಲ್ಲಿ ಮಹಾಮೃತ್ಯುಂಜಯ ಏನಾದರೂ ಹೋಮ ಎಲ್ಲಾದರೂ ನಡೀತಾ ಇದ್ದರೆ ನಿಮ್ಮ ಒಂದು ಹೆಸರನ್ನು ಕೊಡಿ. ಅಂದರೆ ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಮಸ್ಯೆಗಳೇನಾದರೂ ಇದ್ದರೆ ದೂರವಾಗುತ್ತೆ. ಮಹಾಮೃತ್ಯುಂಜಯ ಹೋಮ ಈ ಶಿವನ ದೇವಸ್ಥಾನದಲ್ಲಿ ಮಾಡ್ತಾ ಇರ್ತಾರೆ, ಕೇಳಿ ನೋಡಿ. ಯಾಕಂದರೆ ಪ್ರತಿ ಸೋಮವಾರ ಖಂಡಿತವಾಗಿಯೂ ಶಿವನ ದೇವಸ್ಥಾನದಲ್ಲಿ ಈ ಮಹಾಮೃತ್ಯುಂಜಯ ಹೋಮ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಶ್ರಾವಣ ಮಾಸ ಶಿವನಿಗೆ ತುಂಬ ಇಷ್ಟವಾದಂಥದ್ದೇ ಈ ಮಹಾಮೃತ್ಯುಂಜಯ ಮಂತ್ರ. ಈ ಹೋಮನೂ ಕೂಡ ಅವನಿಗೆ ತುಂಬ ಇಷ್ಟ. ಹೀಗಾಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಈ ಮಹಾಮೃತ್ಯುಂಜಯ ಮಂತ್ರ ಹೋಮ ನಡೀತಾ ಇದ್ದರೆ ನಿಮ್ಮ ಹೆಸರನ್ನು ಬರೆಸಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಶಿವಸ್ತುತಿ ಮಾಡಿ, ಶಿವನ ಅಷ್ಟೋತ್ತರ ಮಾಡಿ, ಹಾಗೂ ಶಿವನಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಂತ್ರಗಳು ಹೇಳ್ತಾ ಬನ್ನಿ. ಇದರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ ಹಾಗೂ ನಿಮ್ಮ ಕೆಲಸ ಕಾರ್ಯಗಳು ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಧನುಸು ರಾಶಿಯವರ ಈ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು.